ಹಿರಿಯರು ಒಂದು ಗಾದೆ ಹೇಳಿದ್ದಾರೆ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದಂಥವ್ರು. ಆ ವರ್ಗಕ್ಕೆ ಸೇರಿದಂಥವ್ರು ಜಮೀರ್ ಅಹಮದ್ ಅವರು.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಜೊತೆಗೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಸೂರ್ಯನ ಹುಟ್ಟಷ್ಟೇ, ಸೂರ್ಯನ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ನಿಜವಾಗಿ ಅವ್ರ ನಾಳೆ ಗೆಲ್ಲೋದು ಅಷ್ಟೇ ಸತ್ಯ ಆಗಿದೆ. ಅವೆಲ್ಲ ಇದ್ರ
ಕಾನೂನಂತೆ ಕಾನೂನು. 20 ಜಮೀರ್ಗೆ, 420 ಜಮೀರ್ಗೆ, 2 ನಂಬರ್ ಜಮೀರ್.
ದೇವೇಗೌಡರ ಒಂದು ಫ್ಯಾಮಿಲಿನೇ ನಾನು ಪರ್ಚೇಸ್ ಮಾಡ್ತೀನಿ ಅನ್ನೋ ಒಂದು ಲೆವೆಲ್ಗೆ ಹೊರಟಿದ್ದಾನೆ ಅಂದ್ರೆ ಅವನು ಎಷ್ಟು ನೀಚ ಅನ್ನೋದು ಅರ್ಥ ಮಾಡ್ಕೋಬೇಕು ಜನತೆಗೆ.
420 ಜಮೀರ್ ಅಹಮದ್ ಖಾನ್ಗೆ, 420 ಜಮೀರ್ಗೆ.
ಇವತ್ತು ಜಮೀರ್ ಅಹಮದ್ ಅವರು ಎಲ್ಲೋ ಒಂದು ಬಸ್ನ ಡ್ರೈವಿಂಗ್ ಮಾಡ್ಕೊಂಡು ಇರ್ತಕ್ಕಂಥ ಸಂದರ್ಭದಲ್ಲಿ ದೇವೇಗೌಡರ ಅಪ್ಪಾಜಿಯವರು ಶಪಥ ಮಾಡಿ ಚಾಮರಾಜಪೇಟೆಯಲ್ಲಿ ಅಭ್ಯರ್ಥಿಯನ್ನ ಮಾಡಬೇಕು ಅಂತ ಅವರ ಮುಂದಾಲೋಚನೆಯನ್ನ ಮಾಡಿ ಅಲ್ಪಸಂಖ್ಯಾತರಿಗೆ ಅವಕಾಶನ ಮಾಡಿಕೊಡ್ಬೇಕು ಅಂತೇಳಿ ದೇವೇಗೌಡ ಅಪ್ಪಾಜಿಯವರು ತೀರ್ಮಾನ ಮಾಡಿ ಅವತ್ತು ಚಾಮರಾಜಪೇಟೆಯಲ್ಲಿ ದರಿದ್ರ ನಾರಾಯಣ ಅಂತ ಒಂದು ಕಾರ್ಯಕ್ರಮನ, ರ್ಯಾಲಿಯನ್ನ ಮಾಡಿ ಆ ರ್ಯಾಲಿಯ ಮುಖಾಂತರ ಜಮೀರ್ ಅವ್ರನ್ನ ಈ ರಾಜ್ಯದ ಜನತೆಗೆ ಪರಿಚಯ ಮಾಡಿಕೊಟ್ರು. ಅಂತ ಒಂದು ಸುಸಂದರ್ಭದಲ್ಲಿ ದೇವೇಗೌಡ ಅಪ್ಪಾಜಿಯವರು ಮುಂದಿನ ದಿನಗಳಲ್ಲಿ ಅವ್ರನ್ನ ಶಾಸಕನಾಗಿ ಆಯ್ಕೆ ಮಾಡಿ ಶಾಸನ ಸಭೆಗೆ ಕಳಿಸಿಕೊಟ್ರು. ಅಂತ ಒಂದು ಕುಟುಂಬ, ಒಂದು ಈ ದೇಶ ಕಂಡಂತ ಅತ್ಯುತ್ತಮವಾದ ಮೇಧಾವಿ ಕುಟುಂಬ. ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರ ಪುತ್ರರಾದಂಥ ಕುಮಾರಣ್ಣವರು, ಅವರು ಒಬ್ಬ ಜನಮನ್ನಣೆಯನ್ನು ಗಳಿಸಿ ಜನತಾ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಜನತಾ ಸೇವೆಯನ್ನ ಮಾಡಿ ಅವರು ಒಬ್ಬ ಅತ್ಯುತ್ತಮ ರಾಜ್ಯದ ಮುಖ್ಯಮಂತ್ರಿಯನ್ನು ಹೆಗ್ಗಳಿಕೆ ಪಾತ್ರ ಆಗಿರ್ತಕ್ಕಂಥ ಕುಮಾರಣ್ಣವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಅದನ್ನ ಅವ್ರು ಮಾತಾಡಿದಂತ ವಿಧಾನ ಬಹುಶಃ ಈ ರಾಜ್ಯದಲ್ಲಿ ಬೇರೆ ಯಾರೂ ಕೂಡ ದೇವೇಗೌಡರ ಕುಟುಂಬ ಬಗ್ಗೆ ಆ ರೀತಿ ಮಾತಾಡಿರೋದು ನಾನು ನೋಡಿರಲ್ಲ. ಅಂತ ಒಂದು ಕುಟುಂಬದ ಬಗ್ಗೆ ಅವರ ಬಣ್ಣನ ವರ್ಣನೆ ಮಾಡಿ ಕುಮಾರಣ್ಣನ್ನ ಹೀನಾಯವಾಗಿ ಮಾತಾಡಿರ್ತಕ್ಕಂಥದ್ದನ್ನ ನಾವು ಈ ತಾಲೂಕಿನ ಜನತೆಯ ಪರವಾಗಿ ಅವರನ್ನ ಖಂಡಿಸ್ತೀವಿ. ಯಾಕೆ ಖಂಡಿಸ್ಬೇಕು? ಖಂಡಿಸದೇ ಇದ್ರೆ ಅಂತ ಪಾಪಿ ನಾಲಿಗೆ ಏನ್ ಬೇಕಾದ್ರೂ ಮಾತಾಡಕ್ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕಿನ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತೆ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮತ್ತೆ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಮಾಡಿ ಅವರ ಪ್ರಕೃತಿಯನ್ನ ದಹನ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳ ಮನವಿ ಕೊಡೋದಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಬಾಗಿಲಿಗೆ ಬಂದಿದ್ದೇವೆ.
ನಾವು ಅವರನ್ನ ಮುಖ್ಯಮಂತ್ರಿಗಳಿಗೆ ಅವರೆಲ್ಲ ನಡವಳಿಕೆಗಳು ಈಗಾಗಲೇ ಗಮನಿಸಿದ್ದಾರೆ. ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ 5 ವರ್ಷಗಳ ಕಾಲ ಆಡಳಿತ ಕೊಟ್ಟಿದೆ ಜನ. ಆ ಜನ ಚೀತು ಅಂತ ಉಗಿಯೋಷ್ಟ್ರೊಳಗಡೆ ಅವರ ರಾಜೀನಾಮೆಯನ್ನ ಕೊಟ್ಟು ಅವರ ಅಧಿಕಾರದಿಂದ ನಿರ್ಗಮಿಸಿ ಈ ರಾಜ್ಯದ ಜನತೆ ಮತ್ತು ನಮ್ಮ ದೇವೇಗೌಡ ಅಪ್ಪಾಜಿಯವರ ಕುಟುಂಬ.
ಇವತ್ತು ಜಮೀರ್ ಅಹಮದ್ ಅಂತ ಇವತ್ತು ಹಕ್ಕು ಮತ್ತು ಅಲ್ಪಸಂಖ್ಯಾತರ ಮಿನಿಸ್ಟರ್ ಆಗಿದ್ದಂಥವ್ರು, ಪ್ರಧಾನಿಯಾಗಿರುವಂತ ದೇವೇಗೌಡರು, ಇವರಿಗೆ ರಾಜಕೀಯ ಜನ್ಮ ಕೊಟ್ಟಿರುವಂತ ದೇವೇಗೌಡರನ್ನು ಮತ್ತು ಇವ್ರ ಜೊತೆಯಲ್ಲಿ ಸಹ ಸ್ನೇಹಮಯವಾಗಿ ಇವರು ಕಾಂಗ್ರೆಸ್ ಅಲ್ಲಿ ಇದ್ದವನ್ನ ನಮ್ಮ JDS ಗೆ ಕರ್ಕೊಂಡ್ಬಂದು ಇವತ್ತು ಅಭ್ಯರ್ಥಿ ಮಾಡಿ ಇವರನ್ನ ಮಾಡಿದಂತ 2 ಸಾರಿ ಮುಖ್ಯಮಂತ್ರಿ ಆದಂತ ಕುಮಾರಸ್ವಾಮಿ ಅವರು, ದರಿದ್ರ ನಾರಾಯಣ ಅಂತ ಬೈ ಎಲೆಕ್ಷನ್ ಬಂದಾಗ ದೇವೇಗೌಡರು, ಕುಮಾರಸ್ವಾಮಿ ಅವರು ಎಲ್ಲ ಜನತಾದಳದ ಕಾರ್ಯಕರ್ತರು ಬೀದಿ ಬೀದಿ ಅಲೆದು ಆ ಜಾಗದಲ್ಲಿ ಇವ್ರನ್ನ ಗೆಲ್ಲಿಸಿ ಇವರ ಒಂದು ಮುಖ್ಯಮಂತ್ರಿ ಸಮಯದಲ್ಲಿ, ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಸಮಯದಲ್ಲಿ ಅವ್ರನ್ನ ಮಂತ್ರಿ ಮುಖ್ಯಮಂತ್ರಿ ಮಾಡಿ ಎಲ್ಲಾ ಮಾಡಿದ್ರು ಸಹ ಇವನು ಮೊನ್ನೆ ಒಂದು ಏಕವಚನ ತರಾನೇ ಮಾತಾಡಿದ್ದಾರೆ. ಇವರು ಕುಮಾರಣ್ಣವರ ಬಣ್ಣ ಹೊಡಿಸಿದ್ದಾರೆ. ಅದ್ರ ಜೊತೆಲಿ ಕುಮಾರ್ ದೇವೇಗೌಡರ ಒಂದು ಫ್ಯಾಮಿಲಿನೇ ನಾನು ಪರ್ಚೇಸ್ ಮಾಡ್ತೀನಿ ಅನ್ನೋ ಒಂದು ಲೆವೆಲ್ಗೆ ಹೊಟ್ಟಿದ್ದಾನೆ ಅಂದ್ರೆ ಅವನು ಎಷ್ಟು ನೀಚ ಅನ್ನೋದು ಅರ್ಥ ಮಾಡ್ಕೋಬೇಕು ಇವತ್ತು ಜನತೆ. ಜನತೆಗೆ ಎಲ್ಲಾ ಗೊತ್ತು, ಆದ್ರೆ ಸರ್ಕಾರಕ್ಕೆ ಗೊತ್ತಿಲ್ವಾ? ಇದು ಮುಖ್ಯಮಂತ್ರಿಗೆ ಗೊತ್ತಿಲ್ವಾ? ಮುಖ್ಯಮಂತ್ರಿ ಇವತ್ತು ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಅಂತ ಹೇಳಿ ಇವತ್ತು ಎಷ್ಟೋ ಮೇಲಕ್ಕೆತ್ತಿದ್ದಾರಲ್ಲ, ಗೊತ್ತಾಯ್ತಾ ಇವತ್ತು ಅಲ್ಪಸಂಖ್ಯಾತರು ಬಹುಸಂಖ್ಯಾತರನ್ನ ಏನು ಮಾಡ್ತಾ ಇದ್ದಾರೆ ಅಂತ ಅದನ್ನ ಅರ್ಥ ಮಾಡ್ಬೇಕು. ಇವತ್ತು ನಡೆಸ್ತಾ ಇರುವಂತ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಅಲ್ಲೇ ಬೆಳೆದ್ರು, ಅವ್ರಿಗೆ ಗೊತ್ತು ದೇವೇಗೌಡರ ಒಂದು ವ್ಯಕ್ತಿತ್ವ ಗೊತ್ತು. ಅವರ ಜೊತೆಯಲ್ಲಿ ಬೆಳೆದಾಗ ಇವ್ರನ್ನು ಸಹ ಅವರು ಮಂತ್ರಿ 3 ಸಾರಿ 9 ಸಾರಿ ಇವತ್ತು ಫೈನಾನ್ಸ್ ಮಿನಿಸ್ಟರ್ ಮಾಡುವಂತ ಅಂತರ್ನ ಒಂದು ಏಕವಚನದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಜಮೀರ್ ಅಹಮದ್ ಅವನು ನೀಚ ಅಂತ ಅನ್ಬೋದು. ಇವತ್ತು ಹೇಳ್ತಾ ಇದ್ದಾನೆ ಅವನೇನಂದ್ರೆ ಕಾಲ ಅಂತ ಹೇಳ್ದ, ಅವನಿಗೆ ಕಾಲ ಬಂದೇ ಬರುತ್ತದೆ, ಅವನೇ ಹೇಳ್ಕೊಂಡ್ಬಿಟ್ಟು ಅವನಿಗೆ ಕಾಲ ಬರುತ್ತೆ, ಕಾಲ ಕುಮಾರಸ್ವಾಮಿ ಅಂತ ಹೇಳಿದನಲ್ಲ, ಇವಾಗ ಕಾಲ ಬಂದೇ ಬರುತ್ತೆ, ಅವನಿಗೆ ಎತ್ತತ್ರ ಬರ್ತಾ ಇದೆ. ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್, ನಮ್ಮ ಯಾರು ಪಕ್ಷದ ಡೆಪ್ಟಿ ಚೀಫ್ ಮಿನಿಸ್ಟರ್ ಅಧ್ಯಕ್ಷ, ಪಾರ್ಟಿ ಅಧ್ಯಕ್ಷಗಳು ಇದನ್ನು ಗಮನಿಸಿ ಅವನ್ನ ಇವತ್ತು ಇದರಿಂದ ಉಚ್ಚಾಟನೆ ಮಾಡಬೇಕು, ಉಚ್ಚಾಟನೆ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಅವನಿಗೆ ಶಿಕ್ಷೆ ಕೊಡುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ ನಾವು ಇವತ್ತು ನಮ್ಮ ಜಿಲ್ಲಾ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದೆ ಇದೇ ತರ ಹೆಚ್ಚಿಗೆ ಮಾಡ್ತಾ ಇದ್ದೀವಿ. ಇವತ್ತು ನೋಡಬೇಕು, ರೈತರಿಗೆ 5ನ್ನ ಗುರಿಯಾಗಿ ಸಾಧನೆ ಮಾಡಬೇಕು ಅಂತ ಮಾಡಿರೋದು ಇವತ್ತು ಒಂದೊಂದೇ ತೆಗಿತಾರೆ. ಇವತ್ತು ತೆಗೆದು ಇವತ್ತು ಹತ್ತತ್ರ ಅನ್ನ ಕೊಡುವಂತ ಭಾಗ್ಯ ಅಂದ್ರೆ ಅನ್ನನೇ ಕಿತ್ಕೊಂತವ್ರೆ. ಅಂತವ್ರು ಮುಂದಿನ ದಿವಸದಲ್ಲಿ ಇವತ್ತು ನಮ್ಮ ಶಾಸಕರು ಹೇಳ್ದಂಗೆ ಮುಂದೆ ಅವರನ್ನ ಜನಗಳು ಹೀನಾಮಾನ ಬೈಯೋದಕ್ಕೆ ಮುಂಚೆನೆ ಈ ಪದ್ಧತಿಗಳನ್ನ ದೂರ ಮಾಡಿ ಈ ಪದ್ಧತಿಗಳಿಗೆ ಮತ್ತೆ ಶಕ್ತಿ ಕೊಡುವಂತ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಇವತ್ತು ಕೊನೆಯದಾಗಿ ನಾವು ಹೇಳೋದಷ್ಟೇ, ಜಮೀರ್ ನೀನೇ ಹೇಳ್ಕೊಂಡ್ಬಿಟ್ಟಿದ್ಯಾ ಕಾಲ ಬರುತ್ತೆ ಅಂತ, ಆ ಕಾಲ ಬಂದೇ ಬರ್ತದೆ, ಯೋಚನೆ ಮಾಡ್ಬೇಕು ಅಂತ ಹೇಳಿ.